36,000 ಕ್ಯೂಸೆಕ್ಸ್ ನೀರನ್ನು ನಾವು ಬಿಡ್ತಾ ಇದ್ದೀವಿ. ಇದು ನಾವು ಬಹಳ ಕ್ಯಾಲ್ಕುಲೇಟ್ ಮಾಡಿ ಹಂತ ಹಂತವಾಗಿ ಇನ್ಕ್ರೀಸ್ ಮಾಡ್ಕೊಂಡು ಬಂದಿದ್ದೀವಿ. ಫಸ್ಟ್ 15,000 ಕ್ಯೂಸೆಕ್ಸ್ ಬಿಟ್ಟಿದ್ದೀವಿ, ಮತ್ತೆ 20,000 ಕ್ಯೂಸೆಕ್ಸ್ ಬಿಟ್ಟಿದ್ದೀವಿ, ಮತ್ತೆ 25,000 ಬಿಟ್ಟಿದ್ದೀವಿ, ಮತ್ತೆ 30,000 ಕ್ಯೂಸೆಕ್ ಬಿಟ್ಟಿದ್ದೀವಿ, ಮತ್ತೆ 35,000 ಕ್ಯೂಸೆಕ್ಸ್ ಬಿಟ್ಟಿದ್ದೀವಿ. ಇದರ ಜೊತೆ ಮಾರ್ಕಂಡೇಯ ರೇಣುಕಾ ಸಾಗರ್ ಡ್ಯಾಮ್ ಇಂದ ಈಗ ಅದನ್ನು ಹಂತ ಹಂತವಾಗಿ 2,000, 3,000, 4,000, ಈಗ 7,000 ಕ್ಯೂಸೆಕ್ಸ್ ಬಿಟ್ಟಿದ್ದೀವಿ. ಇದು ಯಾಕೆ ಹಂತ ಹಂತವಾಗಿ ಬಿಡ್ತಾ ಬಂದಿದೀವಿ ಅಂದ್ರೆ, ಜನರಿಗೆ ತೊಂದರೆ ಆಗಬಾರ್ದಂತ ಹೇಳಿ, ರೈತರಿಗೆ ತೊಂದರೆ ಆಗಬಾರ್ದಂತ ಹೇಳಿ ಸ್ಲೋಲಿ ಇದು ರಿಲೀಸ್ ಮಾಡಿಕೊಂಡು ಇನ್ಕ್ರೀಸ್ ಮಾಡ್ಕೊಂಡು ಬಂದಿದೆ. ಈ ಎರಡು ನಮ್ಮ ಈ ಕ್ಯಾಚ್ಮೆಂಟ್ ಇಂದ, ಜಲಪಾತ್ರದಿಂದ ಈಗ ಲೋಳ್ಸೂರ್ ಬ್ರಿಡ್ಜ್ಗೆ ಈ ಪಾಯಿಂಟ್ ನಾವೆಲ್ಲಿ ನಿಂತ್ಕೊಂಡಿದೀವೋ ಇಲ್ಲಿ ಬಂದು ಸಂಗ್ರಹಣೆ ಆಗುತ್ತೆ. ಇಲ್ಲಿ ಒಟ್ಟು ಸೇರಿ ಕ್ಯಾಚ್ಮೆಂಟ್ ನೀರು ಇರ್ಬೋದು, ಎರಡು ನದಿಗಳ ನೀರು ಇರ್ಬೋದು, ಡ್ಯಾಮ್ ಇಂದ ಏನ್ ರಿಲೀಸ್ ಮಾಡಿದೀವಿ ಆ ನೀರು ಇರ್ಬೋದು, ಒಟ್ಟು ಸೇರಿ 66,000 ಕ್ಯೂಸೆಕ್ಸ್ ನೀರು ಈಗ ಹರಿತಾ ಇದೆ. ತಾವು ನಮ್ಮ ಹಿಂದ್ಗಡೆ ನೋಡ್ಬೋದು, ಈಗ ಲೋಳ್ಸೂರ್ ಬ್ರಿಡ್ಜ್ ಈಗ ಜಸ್ಟ್ ಮುಳುಗಡೆ ಆಗಿದೆ. ಇದಕ್ಕೆ ಪರ್ಯಾಯ ವ್ಯವಸ್ಥೆ ಆಲ್ರೆಡಿ ನಮ್ಮ ತಹಶೀಲ್ದಾರ್ ಅವರು ಮಾಡ್ಕೊಂಡಿದ್ದಾರೆ. ಬ್ಯಾರಿಕೇಡಿಂಗ್ ಇಟ್ಟಿದ್ದೀವಿ. ತಮ್ಮ ಪ್ರೇಕ್ಷಕರಿಗೆ ತಮ್ಮ ಮುಖಾಂತರ ನನ್ನ ಮನವಿ ಏನಂದ್ರೆ, ಈಗ ನಿನ್ನೆ ಇವತ್ತು ರೆಡ್ ಅಲರ್ಟ್ ಘೋಷಣೆ ಆಗಿದೆ. ರೆಡ್ ಅಲರ್ಟ್ ಈಗ ನಡೀತಾ ಇದೆ. ಮಳೆ ಪ್ರಮಾಣ ಸ್ವಲ್ಪ ಕಡಿಮೆ ಆಗಿದೆ. ಕಡಿಮೆ ಆಗಿದೆ ಅಂತ ಹೇಳಿ ತಾವುಗಳು ಹೊರಗಡೆ ಹೋಗಿ ನದಿ ಪಾತ್ರಕ್ಕೆ ಹೋಗಿ ನದಿ ಬದಿಗೆ ಹೋಗೋದು ಸ್ವಲ್ಪ ಪ್ರಾಬ್ಲಮ್ಯಾಟಿಕ್ ಆಗುತ್ತದೆ. ಅದರಿಂದ ಎಲ್ಲರೂ ಸುರಕ್ಷಿತವಾಗಿ ಇರ್ರಿ. ನಮ್ಮ ರೈತ ಬಾಂಧವರಿಗೆ, ತಮ್ಮ ಪ್ರೇಕ್ಷಕರಾಗಿರ್ತಾರೆ, ಅವರಿಗೆ ಹೋಗಿ ಬೋರ್ವೆಲ್ ಆನ್ ಮಾಡೋಣ ಅಂತ ಹೇಳಿ ನದಿ ಬದಿಗೆ ಹೋಗೋ ಏನು ಅದೊಂದು ಅಭ್ಯಾಸ ಇದೆ. ಈಗ ರೆಡ್ ಅಲರ್ಟ್ ಇದ್ದಾಗ ಅದನ್ನು ಸ್ವಲ್ಪ ಅವರು ಅವಾಯ್ಡ್ ಮಾಡಬೇಕಂತ ಹೇಳಿ ನಾನು ಕೋರ್ಕೊಳ್ತಾ ಇದ್ದೀನಿ. ಈಗ ನಿನ್ನೆ ಗೋಕಾಕಲ್ಲಿ ದುರದೃಷ್ಟವಶಾತ್ತು ಒಂದು ಮರಣ ಆಗಿದೆ. ಒಬ್ಬ ಮಹಿಳೆ, 57 ವರ್ಷದ ಮಹಿಳೆ, ಶಿಥಿಲಾವಸ್ಥೆಯಲ್ಲಿ ಅವರ ಮನೆ ಇತ್ತು. ಪಾಪ ಮನೆ ಬಿದ್ದು ಅವರು ತೀರ್ಕೊಂಡಿದ್ದಾರೆ. ಸರ್ಕಾರದಿಂದ ಹಾಗೂ ಜಿಲ್ಲಾಡಳಿತದಿಂದ ನಾವು ಅವರ ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳ್ತಾ ಇದ್ದೀವಿ. ಜೊತೆನಲ್ಲಿ ನಾವು ತಹಶೀಲ್ದಾರ್ ಅವರಿಗೆ ಹೇಳಿದ್ದೀವಿ ಹಾಗೂ ಸ್ಥಳೀಯ ಶಾಸಕರಿಗೂ ನಾವು ಮಾಹಿತಿಯನ್ನು ನೀಡಿದ್ದೀವಿ. ಪರಿಹಾರವನ್ನು ತಕ್ಷಣವೇ ಬಿಡುಗಡೆ ಮಾಡಬೇಕಂತ ನಾವು ಹೇಳಿದ್ದೀವಿ, ಅವರು ಮಾಡ್ತಾರೆ. ಜೊತೆನಲ್ಲಿ ಅವರ ಸಂಬಂಧಿಕರು ಇಬ್ಬರಿಗೆ ಸ್ವಲ್ಪ ಗಾಯ ಆಯಿತು, ಅವರಿಗೆ ನಾವು ಹಾಸ್ಪಿಟಲ್ಗೆ ಸೇರಿಸ್ಕೊಂಡಿದ್ದೀವಿ. ಅಲ್ಲಿನೂ ಉಚಿತವಾಗಿ ಎಲ್ಲ ನಾವು ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ. ಹಾಗೂ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಕ್ಟ್ ಅಡಿಯಲ್ಲಿ ಸ್ವಲ್ಪ ಅವರಿಗೆ ಪರಿಹಾರ ಕೊಡ್ಲಿಕ್ಕೂ ಅವಕಾಶ ಇದೆ. ಅದಕ್ಕೆ ಸ್ವಲ್ಪ ರೂಲ್ಸ್ ಇದಾವೆ. ಅದರ ಬಗ್ಗೆನೂ ನಾನು ತಹಶೀಲ್ದಾರ್ ಅವರ ಜೊತೆ ಚರ್ಚೆ ಮಾಡಿದ್ದೇನೆ. ಈಗ ನಮ್ಮ ಜಿಲ್ಲೆನಲ್ಲಿ SDRF, NDRF ತಂಡಗಳನ್ನು ನಾವು ಸಿದ್ಧ ಮಾಡ್ಕೊಂಡು ಇಟ್ಕೊಂಡಿದೀವಿ. SDRF ತಂಡ ನಮ್ಮ ಜಿಲ್ಲೆನಲ್ಲಿ ಸ್ಟೇಷನ್ ಇರುತ್ತೆ, ಸೊ ಅದೇನು ತೊಂದರೆ ಇಲ್ಲ. NDRF ತಂಡ ನಮ್ಮ ಪ್ರಧಾನ ಕಾರ್ಯದರ್ಶಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ರವರು ನಮಗೆ ಏನ್ ಮಾಹಿತಿಯನ್ನು ನೀಡಿದ್ದಾರೆ ಅಂದ್ರೆ, ನೀವು ನನಗೆ 4 ತಾಸು ಮುಂಚೆ ಹೇಳ್ಬಿಟ್ಟಿದ್ದೀರಂದ್ರೆ ಇಡೀ NDRF ತಂಡವನ್ನು ನಾವು ಬೆಳಗಾವಿಗೆ ಕಳಿಸ್ತೀವಿ. ಬೆಳಗಾವಿ ಹಾಗೂ ಉತ್ತರ ಕನ್ನಡ ಜಿಲ್ಲೆ ನಮಗೆ ಹೈ ಪ್ರಯಾರಿಟಿ ಡಿಸ್ಟ್ರಿಕ್ಟ್ಸ್ ಅಂತ ಅವರು ನಮಗೆ ಹೇಳಿದ್ದಾರೆ. ಅದರ ಪ್ರಕಾರ ನಾವು ಎಲ್ಲ ಕಡೆ ಹೋಗಿ ನೋಡ್ತಾ ಇದೀವಿ. ನಾನಿರ್ಬೋದು, ನನ್ನ CO ಇರ್ಬೋದು, ಹಾಗೂ ಪರೀಕ್ಷಾರ್ಥಿ IAS ಅಧಿಕಾರಿಗಳಿರ್ಬೋದು, ಎಲ್ಲ ತಹಶೀಲ್ದಾರ್ಗಳು, EOಗಳು ಹಾಗೂ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಎಲ್ಲರೂ ನಾವು ಫೀಲ್ಡ್ ನಲ್ಲೇ ಇರ್ತೀವಿ. ಎಲ್ಲ ಸಾಂತ್ವನ, ಸಾರಿ, ಎಲ್ಲ ಪರಿಹಾರ ಕೇಂದ್ರಗಳಿಗೆ ಹೋಗಿ ಭೇಟಿನೂ ಕೊಡ್ತೀವಿ. ಈಗ ಇವತ್ತು ಗೋಕಾಕಲ್ಲಿ ಈ ಲೋಳಸೂರ್ ಬ್ರಿಡ್ಜ್ ಏನ್ ಮುಳುಗಡೆ ಆಗಿದೆ, ಈ ನೀರಿನ ಪ್ರಮಾಣದಿಂದ ಈಗ ಗೋಕಾಕಲ್ಲಿ ಸರಿಸುಮಾರು 200 ಮನೆಗಳಿಗೆ ತೊಂದರೆ ಆಗಿದೆ. 200 ಮನೆ ಅಲ್ವಾ? 200 ಮನೆಗಳಿಗೆ ತೊಂದರೆ ಆಗಿದೆ. ಅವರಲ್ಲಿ ಯಾರ್ಯಾರು ನಮ್ಮ ಪರಿಹಾರ ಕೇಂದ್ರಕ್ಕೆ ಬರ್ಲಿಕ್ಕೆ ಸಿದ್ಧರಿದ್ದಾರೋ ಅವನ್ನ ಈಗಾಗಲೇ ನಾವು ಶಿಫ್ಟ್ ಮಾಡ್ಕೊಂಡಿದೀವಿ. ಇಲ್ಲಿಂದ ನಾವೆಲ್ಲರೂ ನಮ್ಮ ತಂಡದವರು ಅಲ್ಲಿ ಹೋಗಿ ಅಲ್ಲಿ ವೀಕ್ಷಣೆ ಮಾಡ್ತೀವಿ. ಅವ್ರಿಗೆ ಏನಾದ್ರೂ ಬೇಕಾಗಿದೆ ಅಂದ್ರೆ ಆ ಸವಲತ್ತಲ್ಲಿ ಅಲ್ಲಿ ಕಲ್ಪಿಸ್ಲಿಕ್ಕೆ ಹೋಗಿ ಪ್ರಯತ್ನ ಮಾಡ್ತೀವಿ. ತಮ್ಮ ಪ್ರಶ್ನೆ ಏನಾದ್ರು ಇದೆ?
ಸರಿಗ ಸರ್ ನದಿಗೆ.